ಲಂಕಾದಿನಾಥ ನಿಜ ಬಲವ ನೆರವುದ ಚಂದ್ರಹಾಸ ಜಳಪಿಸದ ನಡೆ ತಂದ.
ಪ್ರಹಸ್ತ ಬಂದು ನಿಂತಿದ್ದಾವೆ.
ಪ್ರಭು ಹಾ
ಇಲ್ಲಿ ಯಾರು ಇಲ್ಲವ, ಹೇಳುವರಿಲ್ಲ ಕೇಳುವರಿಲ್ಲವ. ಆ
ಸ್ವಾಮಿ, ಇದೆ
ಎಲ್ಲ ಬೆಚ್ಚ ಹೇಗೆ
ನೋಡುವ, ಪರೀಕ್ಷೆ ಮಾಡಿ ನೋಡ್ತೇನೆ.
ಸ್ವಲ್ಪ ಆ ಕಡೆ ನಿಂತು ನಿಲ್ಲು.
ಜೀವ ಇದೆ.
ಹೌದಾ?
ಹಾ
ನೋಡೋಣ, ಮತ್ತು ನೋಡೋಣ. ಚಲನೆ ವಲನೆ, ಕ್ರಿಯೆ ಪ್ರತಿಕ್ರಿಯೆ ಇದೆ.
ಹೌದು. ಹಾ
ನೋಡೋಣ, ಮುಂದೆ ಬರ್ತಾ ಅಂತ ನೋಡೋಣ.
ಹಾಗೋ ಹಂಗೆ ಹಂಗೆ
ಬಾ, ಯಾರು ನೀನು?
ಹಾಗೋ ಹಾಗು ಯಾಗೋ ಹಾಗೂ ಬಾಗಿಗ ಬಕ್ಕ
ಏನು ನನಗೆ ಗೊತ್ತಾಯ್ತು.
ಬಾಗಿಲು ತಿನ್ನವನ?
ಇಲ್ಲೆಲ್ಲ ಬಾಗಿಲನ್ನೇ ತಿನ್ನುವರ ನೀನು ಹೇಳಿದ್ದು.
ಯಾಗೋ ಎಂಕ ಆಂಗಮ್ಗೆ ಅಂಗುಂಕು ಕಂಕ ಬಾಗಿಗೆ ಅಂಕೆ ಅಂಕ ಮಾಕ ಕಮಿ ಯಾಗು ಮಾಗ ಅಂಗ ಬಾಗಿಗ ಬಕ್ಕ ಮಾಯ
ಬಾಗಿಲ,
ಬಕ್ಕ ಬಾಗಿಗ ಬಕ್ಕ
ಓ ಬಾಗಿಲ ಪಾಠ
ನೀ ಭಯಂಕರಮಯ ಹೋಗಿಯವಯ ನೀನು.
ಇರ್ಲಿ.
ಹೋಗು ಹೋಗು.
ಇಲ್ಲಿ ಇದ್ದವರೆಲ್ಲ ಹೀಗ,
ಯಾಕೆ ಎಂಕ
ನೀನ ಹೀಗ, ಹುಟ್ಟುವಾಗಲೇ ಹೀಗ, ಹುಟ್ಟಿದ ಮೇಲೆ ಹೀಗ ನೀನು.
ಯಾಗು ನಾನು ಹುಕ್ಕುವಾಗ ಹೇಗೆ ನಂಗೂ ಗೊತ್ತಿಲ್ಲ.
ಹಾ
ಯಾಕೆ ನಾ ಹುಕ್ಕುವಾಗ ಹೆಂಗಿದ್ನ
ಹಾ ಹುಟ್ಟುವಾಗ ಎಲ್ಲ ಸಣ್ಣಿರುವರು.
ಹೋಗ
ಹಾ
ಹಾ
ನಂಗೆ ಹುಕ್ಕುವಾಗ ಹೇಗಿದ್ದೆ ಗೊತ್ತಿಲ್ಲ.
ಹೌದಾ?
ಹುಕ್ಕಿದ ಮ್ಯಾಗ ನಾ ಈಗೀಗ ಹೀಗೆ ನಾಯಿ ಮೆಕ್ಕು ನಾನು
ನಾಯಿ ನಾನು ನೀನು ಹುಟ್ಟಿರುವ ಹೀಗೆ.
ಹೋಗು ಹೋಗು ನಾಲ್ಕು ಹೋಗು ಹೊಯ್ ಹೊಯ್
ಹಾ ಇದೇನ? ಹಾ
ಏನ ಸೊಯ್ ಸೊಯ್
ಹೊಯ್ ಹೊಯ್
ಸೊಯ್ ಸೊಯ್ಯ ಪೊಯ್ ಪೊಯ್. ಏನದು?
ಎಂಕ ಕಿಂಗಿಗೆ ಮ್ಯಾಗ ಉಂಕು
ಏನಾಗಿದೆ?
ಕಂಗಂಗಮಯ ಈಗ ಹೊಯ್ ಕೊಯ್ಯ ಹೋಗು ಕಾಂಗ ಉಂಕು
ಹಾ ಕೊಯ್ ಕೊಯ್ ಕಾಗೆ ಉಂಟು.
ಕಾಂಗ ಉಂಕು
ಕಾರಣ ಉಂಟು, ಕಾರಣ.
ಕಾರ್.
ನೀ ಭಯಂಕರ ನೀನು ಈ ಗೋಗಿ ನಂಗ ಮಕ್ಕಿನ ಪಕ್ಕಿ ಅಕ್ಕ ಇವಂಗ ಅಕ್ಕ ಮಾಯ ಹೋಗ ಹೋಗ ಕಾಂಗ ಉಂಕು ಹೋಗ ಎಂಕಂಗೆ ಹಂಗ ಹೂಗ್ನಂಗಿ ಹಂಗ ಹೂಗ್ನಂಗಿ
ಹಾ ಹಾ ಏನು? ಹಾ ನಿನ್ನ ಹೂವ
ಇದ್ಯಾವ ಜಾತಿ ಹೂವು?
ಎಂಕ ಓ ನಂಗ ಹೋಗು
ನಿನ್ನ ಹೂವು. ಅದೇ ನಿನ್ನ ಹೂವು ಯಾವುದು ಅಂತ?
ಇವು ನ್ಯಾಂಗು ಮಾಯ ನೀ ಭಯಂಕಮಾಗ ಹಿಂಗ ಕಕ್ಕ ಹಿಂಗೆ.
ನಿನ್ನ ಮೂಗು. ಮೂಗು.
ಹಾ ಹೂ ನಂಗೆ ಗುರುವಾಹ
ಹಾ ನೋಡು ನೋಡುವ ನೋಡು ನೋಡು,
ದೂರ್ವಾಸ.
ಅಂಕ
ದೂರ್ವಾಸ.
ಮೂಗಿನೊಳಗೆ ದುರ್ವಾಸ ಇದ್ದಾನ.
ಅಂಕ ಮಕ್ಕ ಗುರುವಾಕ ಹಂಗ ಹಂಗಮಯ್ಯ. ಇವು ಇವ್ ಹೆಂಗೆ ಕಕ್ಕಮ್ಮ ಇವು ಹಿಂಗೆ ಇಕ್ಕ ಈಗ ಹಿಂಗೆ ಈಗೀಗ ಮಕ್ಳು ಹಿಂಗೆ ಪಾಕ ಮಕ್ಕಿಗೀಗ ಹೆಂಕ ಮಕ್ಕಿಗ ಈಗ ಹೆಂಗೆ ಬ್ಯಾಗೆ ಬಗ್ಗೆ ಹೋಗೀಗ ಹೆಂಗೆ ಇಕ್ಕ ಬಂಗೆ ಮಾಯವ ಓ ಮಾಯ ಕೂಗುವಾಕ ಕೂವಕ ಅಂಕಮ್ಮ ಇವು ಹೆಂಗೆ ಇಕ್ಕ ಬಂಗೆ ಮಾಯ ನೀ ಭಯಂಕರ ಮಾಯ
ದುರ್ಮಾಂಸ ವಾಸನೆ, ಅಯ್ಯಯ್ಯ ವಾಸನೆ, ಅಯ್ಯಯ್ಯಯ್ಯ ವಾಸನೆಯ ನಿಲ್ಲಿಕ್ಕಾಗುವುದಿಲ್ಲ.
ಈಗ ಎಂಕ ಆ ಮಕ್ಕಿ ನಂಗೆ ಮೂಗಂಗಿಂಗ ನಂಗೆ ಮೂಗೆ ಹಂಗಿಂಗ ಅದಂಗ ನಿಂಗೆ ಇಕ್ಕೊಕ್ಕು ಮ್ಯಾಗ ವಾಕ್ಯ ಗೊತ್ತಾಯ್ಕು ಮಾಯ ನಿಂಗೆ ಅಂಕ ಹೋಗೋ ಮಾಯ ಓಕೆ ಓಕೆ ಹ್ಯಾಂಗ ಹಂಗ ಇಕ್ಕೋ ಮಾಯ
ಅವ್ರದ್ದು ವಾಸನೆ ಬರುವುದಿಲ್ಲ. ಹಾ ಹತ್ರ ಬಂದಾಗ ಅದು
ಹೋಗಂಗ ಬೆಂಗೋಂಗೆ ಹೂವ ಹೂವ ಹೋಗು ಹೋಗು
ಅಲ್ವಾ? ನಿಮ್ಮಲ್ಲಿ ವೈದ್ಯರಿಲ್ಲವಾಗಿತ್ತ?
ಇಗ್ಗಾಗೆ
ತೋರಿಸಬಹುದಿತ್ತಲ್ಲ, ತೋರಿಸಿದ ಏನು ಹೇಳಿದ್ರು ನಿನಗೆ?
ಓಕೆಗೆ ಹೋಗು ಯಾಕಿಗೆ ಗಂಗಾ ಈಗ ಪಮ ಎಂಕ ಮಾಗಿ ಹಿಂಗ ಉಂಕು ಕೆಗ್ ಹೆಂಗ್ ಮಾಕ ಪಾಗ ಹಿಂಗ ಹಿಂಗಾಗೋಯ್ಕು ಕೆಂಕ ಮಾಗು ಹಿಂಗ ಈ ಕಕ್ಕ ಹಾಕ್ಬೇಕು ಹಂಗ ಯಾವಾಗ ನಾಯಿ ಹಿಕ್ಯ ಹೀಗೆ ಹೊಕ್ಕಪ್ಪ
ಹಾ ಕತ್ತರಿಸುವಾಗೆ ಬೇಕಿತ್ತು,
ಹೋಗಿ ಕೆಂಕಾಗು ಎಂಕ ಮಗಕ್ಕ ಮಯವ ಯಾಮಯವ ಅವು ಹೇಗೆ ಕಕ್ಕ ಮಗೆ ಮಯವ ಕಕ್ಕಕ್ಕು ಒಗಿಬೇಕು ಕೋಕಮ್ಮ ಎಂಕಕ್ಕ ಎಂಕಕ್ಕ ಹಾ ಮಂಗಂಗ ಹಂಗೆ ಹೋಗಂಗ ಓ ಕಕ್ಕಕ್ಕು ಹೋಗಿ ಕೆಂಕಾಗು ಈಗ ಹುಕ್ಕಕ್ಕು ಹಂಗು ಹೋಗು.
ಕತ್ತರಿಸುವಾಗಿಯೇ ಮತ್ತೆ ಮೂಗು. ಹಾ ಹಾ
ಎಂತ ಇಡೀ ಮುಖಕ್ಕೆ ಒಂದು ಹೂವು.
ಇವು ಬೈ ಹೂವಂಗೆ ಕಮಗೆ ಆಗಕ್ಕೆ ಮಾಗ ಮಾಯ ಇವು ಹೆಂಗೆ ಕಕ್ಕ ಬಂಗೆ ಮಾಯ ಇವು ಮಾಯ ಗಂಗ ಈಗ ಹುಕ್ಕಕ್ಕು ಹಂಗು ಹೋಗು
ಹಾ ಏನು ಹತ್ತಾರು ಇರ್ತದ ಮುಖಕ್ಕೆ ಮೂಗು?
ಗಂಗ ಅದೇ ಒಂದು
ಹಾ ಅಲಂಕಾರಕ್ಕೆ ಅಲಂಕಾರ.
ಭಯಂಕರ ಮಾಯ ನೀ ಹಂಗ ಮಾಡ್ಬೇಕ ಹೇಗೆ ಕಕ್ಕಗೆ ಮಾಗ ಹಿಂಗ ಮಕ್ಕ ಮಾಗಿ ಹಾಗೆ ಹಂಕ ಹಂಕೆ ಹಂಗ ಹಂಗ ಕಕ್ಕ ಹಿಂಗ ಹಿಂಗ ಬಿಕ್ಕೆ
ಹಾ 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 ಕತ್ತರಿಸ್ಲಿಲ್ಲ. ಪೀಡ ಉದ್ಯೋಗ ಬಿಡಬಹುದಿತ್ತಲ್ಲ, ಮತ್ತಿಷ್ಟ ಆದರೂ ಉದ್ಯೋಗ ಬಿಡುದು ಒಳ್ಳೆ.
ಹೌದು.
ಉಪಯ್ಯ
ಉಪ್ಪಯ್ಯ.
ಉಪಯ್ಯ
ಎಲ್ಲಿ
ಯಾರ ಮೇಲೆ ಕಡಿಮೆ ಆಗಿತ್ತು ಉಪ್ಪು?
ಎಂಕ ಇವು ಎಂಕ ಮಕ್ಕಕ್ಕ ಮಾಯ ಇವು ಹೆಂಗ ಕಂಕ ಮಂಗೆ ಮಾಯ ಇವು ಮಾಯ ಪಾಪ ಹೆಂಗಾಗು ನಾಲ್ಕು ಮಕ್ಕು ಪಾಕಂಗಾಗು ಮಕ್ಕೊಂಗಿಕ್ಕಿಗೆ ಇವ್ ಹೆಂಗ ಕಂಕ ಮಂಗೆ ಮಾಯ ಉಪ್ಪಯ್ಯ ಯಾಗ ಮಂಗೆ ಹಿಂಗ ಕೇಕ ಮಾಯ
ಉಪಾಯ ಇಲ್ಲ, ಉಪಾಯ ಇಲ್ಲ.
ನೀ ಭಯಂಕರ ಮಾಯ ನೀನು ಹಿಂಗೊಕ್ಕಗೆ ಮಾಯ
ಹಾ ಇಂಥ ಕೆಲವು ಜನ ಸಿಗ್ತಾರಲ್ಲ ಅಲ್ಲಲ್ಲಿ, ಉಪಾಯ ಇಲ್ಲ.
ಉಪಾಯ
ಹಾ ಹಾ
ಹಂಗೆ ಈಗ ಪೈ ಪೈ
ಇದ್ಯಾವ ಪೊಯ್ ಪೊಯ್
ಪೈ ಪೈ
ಪೊಯ್ ಪೊಯ್
ಪೊಯ್ ಸೊಯ್
ಹಾ ಪೈ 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 ಕೀ ಕೀ
ಸೊಯ್ ಪೊಯ್.
ಇದ್ಯಾವ ವಾದ್ಯ ಅಂತೇಳಿ ಪೊಯ್ ಪೊಯ್.
ಯಾಕೋ ಪೈ ಪೈ ಹಂಗಮ್ಮ ಇವು ಹೆಂಗಮ್ಮ ಕಕ್ಕಮ್ಮ ಇವು ಹೆಂಗೆ ಕಕ್ಕಮ್ಮಂಗಮ್ಮ ಇವಂಗ
ಉಪಾಯ ಇಲ್ಲ.
ನೀ ಭಯಂಕರ ಮಗ ಹೆಂಗಿಂಗೋ ಉಪಾಯ ಹಿಂಗ ಹೋಗ ಎಂಕಕ್ಕಂಗೆ
ಉದ್ಯೋಗ ಬಿಡ್ಲಿಕ್ಕೂ ಆಗುವುದಿಲ್ಲ.
ಇವಾಗ ಗಂಟೆ ಓ ಉಪಾಯ ಆಗ ಹೇಗಾಯ್ತಾ ಈಗ ಹೇಗಿಗೂ
ಅಲ್ಲ, ಅದಲ್ಲ ಅದಲ್ಲ, ಉದ್ಯೋಗ ಬಿಡುವ ಇತ್ತು ಅದು. ಅದು ಅಲ್ಲಿಂದ ಪ್ರಾರಂಭ. ಸಾಲೆ ಎಲ್ಲಿಂದ ಪ್ರಾರಂಭ ಮಾಡುದವರೇ?
ಉಪಾಯ ಮುಗಿಕೋ ಈಗ ಪಯಂಪಯ ಪಯ ಹಂಗೆ ಹಾ ಈ ಭಯಂಕರ
ಅದೌದು ಪರಂಪರೆ ಭಯಂಕರ ಅಲ್ಲ.
ಹಂಗೆ ಹಂಗೆ ಹಗ್ಗ
ಪರಂಪರೆ ಹಗ್ವ
ಹಗ್ಗ
ಯಾವ ಹಗ್ಗ?
ಹಿಂಗೆ ಹಗ್ಗ ಹಗ್ಗ
ಅದು ಯಾಕೆ ಇಲ್ಲಿ ಬಂತು ಅಂತೇಳಿ.
ಹೆಂಗ್ ಹಗ್ಗಿ ಭಯಂಕರ ಇವು ಹೆಂಗ ಮಕ್ಕ ಹಗ್ಗ ಹಗ್ಗ ಭಯ ಅದು ಹಗ್ಗ
ಅಜ್ಜ ಅಜ್ಜ ಅಜ್ಜ
ಹಾ,
ಹಗ್ಗ ಹಗ್ಗ
ಮುತ್ತಜ್ಜನದ ಅಜ್ಜ ಅಜ್ಜ ಅಲ್ಲಿಂದ ಪ್ರಾರಂಭ.
ಹಾ ಹಾ
ವಂಶ ಪರಂಪರೆ ಅಂದ್ರೆ ಹಾಗೆ ಅಲ್ವೇ?
ಮುಕ್ಕಕ್ಕ ಹಗ್ಗ
ಮುತ್ತಜ್ಜ ಅಜ್ಜ ಅಲ್ವಾ? ಅಪ್ಪಿಜ್ಜ
ಹಾ ಬಿಗ್ಗ ಹಾ ಹಗ್ಗ ಹಾ ಹಗ್ಗ ಹಗ್ಗಿಂಗ ಹಗ್ಗ
ಅಜ್ಜ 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 ಹಾ
ಹಗ್ಗಿಂಗ ಹಕ್ಕ
ಹಾ ಅಜ್ಜ ಮಗ ಅಪ್ಪ ಬಂದ
ಹಗ್ಗಮಯ
ಯಾವ ಅಕ್ಕನ?
ಯಾವ ಅಕ್ಕನ?
ಹಗ್ಗ ಹಗ್ಗ ಹಗ್ಗಿಂಗ ಹಕ್ಕ ಹಕ್ಕ ಹಾ
ಅಜ್ಜ ಅಜ್ಜ ಅಕ್ಕ ಅಂದ್ರೆ
ಹಕ್ಕ ಹಂಗಮಯ ಹಗ್ಗ ಹಾ ಹಾ ಹಗ್ಗಿಂಗ ನಂಗ ಹಪ್ಪ
ಅಜ್ಜ ಅಜ್ಜ ನಿನ್ನ ಅಪ್ಪ ಹಾಗೆ ಹಾಗೆ.
ಈ ಭಯಂಕರ ಭಯಂಕರ.
ಅಲ್ಲ, ಇದು ಬಾಕಿನೇ ನಮಗೂ ಅರ್ಥ ಆಗುದಿಲ್ಲ. ಹಾ ಹಾ ಅಪ್ಪ ಹಾ
ಮತ್ತೆ ಅಂಕ ಅಪ್ಪ ಬೊಕ್ಕಿಂಗ ಎಕ್ಕು ಒಕ್ಕಾಗು ಅಪ್ಪ ಹೆಕ್ಕಂಗೆ ಅಂಕ ಆಗು ಅಂಕ ಅಪ್ಪ ಪೈಗು ಮಗ ಎಕ್ಕು ಪುಣ್ಯ ಮಾಗಿಗ ನೀ ಒಕ್ಕೆ ಮಾಗು ಮಾಯ ನೀ ಒಕ್ಕೆ ಮಾಗು ಒಕ್ಕೆ ಹಂಗ ನಾ ಹೆಂಗೆ ಗೊತ್ತಾಗ್ತೇ ಒಕ್ಕಂಗ ಮಾಯ.
ನೀ ಅಕ್ಕಿ ಮಾಡುದ,
ಅದೇ ಹಪ್ಪ ಅಪ್ಪ ಹಪ್ಮಿಂಗ ಹಾಂಗು ಹಾ ಹಂಗಿಂಗ ನಂಗು ಹಂಗ
ನೀನು ಅಷ್ಟೇ ಮಾಡು. ಹಾ ಹಾ ನೀನು ಹಾ ನಿನ್ನಿಂದ ನಿನ್ನಿಂದ ನಿನ್ನ ಮಗ, ನಿನ್ನಿಂದ ನಿನ್ನ ಮಗ,
ನಾನ
ಪೈ ಪೈ
ವಂಶ ಪರಂಪರೆ
ಹಾಗಾಗಿ ಉಪಯೋಗ ಬಿಗ್ಗಿಂಗ ಹೋಗೋಗು ಹಿಂಗಿಂಗಾಗು ಹಂಗೆ ಏಕಗಾಗ ಹಂಗೆ ಏಕಗಾಗ.
ಬಿಡ್ಲಿಲ್ಲ. ಇಲ್ಲಿಗೆ ನೀನು
ಸಂಗೀತಕಾರ ಒಂದು ಪದ್ಯ ಸುಗಿ ನೋಡುವ.
ಯಾಕೋ ಬೇಸರವಾಗಿದೆ. ಅದು ಏನಾದ್ರು ಒಮ್ಮೆ ಸಂಗೀತ ಕೇಳಬೇಕು ಅಂತ ಉಂಟು.
ಈಗ ನಾನು ಹಂಗೆ
ಹೌದು.
ಹೌದು. ಹಾ,
ಮತ್ತೆ ಸಂಗೀತ ಎಷ್ಟೋ ವರ್ಷದ ಅಭ್ಯಾಸ ಮಾಡಿರ್ತಾರೆ.
ಹೋಗೋಗು ಹೇಗೆ ಹೇಗು ನಾನೇ ಮಂಗ ಕೇಗು ಇವಾಗ ಮಂಗ ಎಂಕೆ ನಾ ಹೇಮುಕ್ಕೆ ನಂಗೆ ಹಾಗೆ ಕ ನೀ ಗ ನ ಹಗಿ ಗ ಗ ಹಗಿ ಗಪ್ಪ ಮಗ ಗಿಕ ನೀಗಪ್ಪ ನಿಂಗಪ್ಪ ಮಕ್ಕುಗಪ್ಪ ಹಿವುಮಪ್ಪ ನೀಗಪ್ಪ ಹಂಗಿಗಪ್ಪ.
ಸ್ವಾಗಿಯ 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 ಎಲ್ಲ ನನ್ನ ಅಪ್ಪದಪ್ಪ.
ಹಾ
ಹಂಗ ಮಕ್ಕ ಹಂಗಿಕ ಅಂಗಮಯ ಹಂಗೆ ಈ ಹಿಂಗಿಂಗ ಹಂಗಿಂಗೆ ಹಂಗಿಂಗ ಹಿಂಗಿಂಗೆ ಹೆಂಗುವ ಹಂಗೆ ಕಗಾಗ ಹಾ
ಅಂದ್ರೆ ಹಾ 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 ಹೌದಾ?
ಸಂದೇಶ ಚರಣ ಕೇಳರು ಸಂದೇಶ ಚರಣ ಕೇಳರು ನಿಮ್ಮೊಡೆಯಂಗೆ ಬಂದಿಯುವುದ ದುರಗಿದ ಕಂಠಾಯ್ ಮಂದಿ ಮಾರ್ಬಲವದೊಡ ಗಂಟ ಪರ ಹೇಳಿ ಎಲ್ಕಲೆಂದ ನಾದೂತನೊಲವಿನಲಿ
ಹಂಗೆ ಕಕ್ಕಗ
ಅಲ್ಲಿದ್ದದನ್ನು ಇಲ್ಲಿ ಹೇಳು, ಇಲ್ಲಿದ್ದದನ್ನು ಅಲ್ಲಿ ಹೇಳು.
ಹೋಗು ಹಂಗೆ ಹೋಗುವ
ಸಂದೇಶ ಚಾಲನೆ.
ಹೋಗು.
ಈ ನಗರ ಯಾವುದು?
ಈಗ ಈಗ ಮಾಹಿಕ್ ಮಕ್ಕಿ
ಹ
ಯಾಮಕ್ಕಿ?
ಗೋಯಿ ಮಕ್ಕಿ ಅಂಗಮ್ಮ ಇವು ಎಂಕ ಮಕ್ಕಕ್ಕೆ ಇವು ಹೆಂಗೆ ಹಿಕ್ಕ ಮಂಗೆ ಮಾಯ
ಹಾ,
ಹ
ಅಂಗ ಅಂಗಮಯ ಮಾಹಿಕ್ ಮಕ್ಕಿ ನೀ ಭಯಂಕರ ಮಾಯ ನೀನು
ಮಾಹಿಷ್ಮತಿ. ಅಲ್ಲ, ಒಂದೊಂದ್ಸಲ ನಮಗೂ ಹೆಚ್ಚು ಕಡಿಮೆ ಆಗ್ಬಿಡ್ತದೆ ಮನೆ.
ಮಾಹಿಕ್ ಮಕ್ಕಿ ಹೋಗೋಗು.
ಮಾಹಿಷ್ಮತಿ. ಹಾ, ಇಲ್ಲಿಯ ದೊರೆ
ಅವ ಕಾಕಿ ಪೀಕೋ ಗುಮೋ
ಇದ್ಯಾವ ಪಕ್ಷಿಗೆ ರಾಜ ಅವ?
ನಾ ತಿಳಿದುಕೊಂಡಾಗ
ಅಕ್ಕಿ ಪಕ್ಕಿ.
ಕಾಕಿ ಪೀಕೋ ಗುಮೋ
ನಾವು ಅಸ್ತಮದ ಒಬ್ಬರನ್ನ ನೀವು ಹೇಳುವುದು
ಹಾ ಹಾ, ಕಾಕ.
ನೀವು ಗಂಗಮಯ ಕಾಕಿ ಪೀಕೋ ಗುಮೋ
ಯಾವ ಕಾಕಿ ಪಿಕ್ಕಿ ಅವ? karthaveerya ಅರ್ಜುನ.
ನೀ ಭಯಂಕರ.
ಹಾ ಆ
ಹೋಗೋ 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 ಹಂಗಂಗ ಹಂಗಂಗ ನೀ ಹೇಗ?
ನಾನು ನಾನು
ಹಾ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು.
ಏನು
ನೀವು
ಅಲ್ವಾ ಅಟ್ಟಹಾಸದ.
ಇವೆಂಕ ಹ್ಞೂ ಹಾ ಯಾಗು
ಹಾ, ನಾನು ಯಾರು ಗೊತ್ತಾ? ಕನಕಲಂಕಾಧೀಶ ರಾವಣ, ಲಂಕಾಧೀಶ ರಾವಣ,
ಹಂಕ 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 ಹಾವಂಗ ಹಂಕ ಹಂಕ ಹಂಕ
ಲಂಕಾಧೀಶ ರಾವಣ.
ಹಂಕ ನೀಕ ಹಾವ.
ಹಾ,
ದಶಮುಖ ರಾವಣ,
ಓಹೋ ಬೊಕ್ಕ ಕಗೆ ಗಾವಂಗ ನೀನೆಯ ಬೊಕ್ಕ ಕಗೆ ಗಾವಂಗ
10 ತಲೆಯ ರಾವಣ, 20 ತೋಳು.
ನೀನೆಯ ಹಾಗ ಹೋಗೋ ಭಯಂಕರಮಯ ಹೂವಂಗ ಏನು ಪಂಗಿ ಎಂಕ
ಹಾ ಹಾ ಉಂಟಾ? ಇದ್ರ ಕೊಡು ನೋಡಿ ನೋಡಿ.
ಏನು ಬಂಗಿ ಎಂಕ
ಕೊಡ ಕೊಡ ಕೊಡ. ಮತ್ತೆ ಹೇಳ್ದಿಲ್ಲ.
ನೀ ಗೋಹಿಗೆ ನೀನು ಹಂಗಂಗ ಏನು ಬಂಗಿ?
ಏನು ಬಂದಿದ್ದೀರಿ?
ಆ ಆ
ಯಾಕೆ? ಯುದ್ಧ ಯುದ್ಧ ಯುದ್ಧ.
ಆ ಆ
ಹಾ, karthaveerya ಯುದ್ಧಕ್ಕಾಗಿ ಬಂದ.
ಹೌದಾ?
ಎಲ್ಲಿ ಹೋದ?
ಯಾತುದ ನೇತ್ರ ಕೇಳಿಲ್ಲೆಮ್ಮ ನಗರದಲ್ಲಿ ಯಾತುದಾನೇಂದ್ರ ಕೀಳೆಲ್ಲೆಂಬ ನಗರದಲ್ಲಿ ಭೂತಳೇಶ್ವರನು ನಾರಿಯರ, ಭೂತಳೇಶ್ವರನು ನಾರಿಯರ. ವ್ರಾತವನ ಕೈದಿಯನ್ನು ಬರವ ನರಗಳಿಗೆ ನಿಲ್ಲು, ವ್ರಾತಸಾವನ ಕೈದಿಯನ್ನು ಬರವ ನರಗಳಿಗೆ ನಿಲ್ಲು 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 ನಿನ್ನ ಎನಲೆಂದನ ಸುರ. ನಿಲ್ಲು ನಿಲ್ಲು.
ಹಿಂಗು ಯಾಖು ಗಾಂಗೇಂಗ ಖೇಂಗ್ ಯಾಖು
ನಿನ್ನ ತಾರೆ ಕಾತ್ತರಿಸಿಬಿಟ್ಟಾಳೆ.
ಯಾಖು ಗಾಂಗೇಂಗ ಖೇಂಗ್ ಯಾಖು
ಯಾಕು ದಾನವೇಂದ್ರಕ್ಕೆ
ಯಾಖು ಗಾಂಗೇಂಗ ಖೇಂಗ್ ಇಂಗೆಮ್ಮಗಾಗೆ ಬೂಕಂಗ ಏಕಂಗ ಗಾಕಿ ಕೈಯ ಕೂಕಿ ಬಂಗಿಯ ಕಗೇಕಿ ಕಪ್ಪೈಗೆ ಕಾಗುಗೀಕೆ ಗಗಂಗ ಕೇಕಗಿಗೆ
ಯಾಕು? ಹಾ ಹಾ, ನಾನು ಈ ಪ್ರಾಸ ಹೆಚ್ಚು ಬಹಳ ಕಷ್ಟ ಆಗ್ತಾ ಇದೆ, ಇದು ಜೀರ್ಣಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನನಗೆ.
ಗಂಗ
ಹೌದೌದು, ಸತ್ಯ ಹೇಳ್ತೇನೆ ನಾನು.
ನೀವು ನಮ್ಮ ಹಾಗೆ ಹೋಗ್ಬೇಕು ಹೋಗು ಹೋಗ್ಬೇಕು ಅಂತ ಬಂಗಿಗೆ ಆಗ ಎಂಕ ಮಾಗುವ ನಮ್ಮ ವಗೆಯ ಹಿಂಗ ಹಿಂಗ
ಅಲ್ಲ, ಪ್ರಾಸ ಅಡ್ಡಿಲ್ಲ. ಹಾ ಹಾ, ಬಂದದ್ದು ಎಲ್ಲ. ಹಾ, ಇಲ್ವಾ? ಯಾವಾಗ ಹೋದ, ಎಷ್ಟೊತ್ತಿ ಹೋದ? ಹೃದಯಗಾತ್ರ ಸತ್ತು ಮೊಳಕೆ ಹೋದ.
ಹೇ ಯಾಗೋ ಯಾಗೋ ಓ ಮಗಯೋ ಹೊಕ್ಕಿ ಹೊಕ್ಕುವಾಗ ಹೇಗೆ ನಂಗ ಹಿಂಗಿಂಗ
ನೀನೆ ದೊರೆ. ಇಲ್ಲಿಲ್ಲ ಇಲ್ಲಿಲ್ಲ ಅಂತ ಆದ ಮೇಲೆ ಎಲ್ಲಿ?
ಹಿಂಗಿಂಗ ಅವ ಈಗ ನಾಯಿ ಮೈಯಂಗ ಕೂಕೊಂಗು,
ಹಾ,
ಏನ?
ನಾಯಿ ಮೈ ಕೂಕೊಂಗು.
ಓ, ನಾರಿಮಣಿಯರನ್ನ ಕೂಡಿಕೊಂಡು
ನಾಯಿ
ಯಾವ ಹೊಯ್ಯಂಗು ಈಗೊಂದು ಹೊಗಿ ಹೆಕ್ಕಮಯ ನೀನು ಮಹಿಂಗಾಗ ಕಕ್ಕ ಹಂಗು ಮಕ್ಕ ಹಕ್ಕಕ್ಕ ಹಿಕ್ಕಕ್ಕ ಮಕ್ಕ ಮಾಯ ಕಾವುಕೋ ಹಿಕ್ಕಕ ನೀನು ಮಗ ಹಾಗೆ ಅವಂಗ
ಮತ್ತೆ ಅಲ್ಲಿ ತೆಗೆದುಕೊಂಡು ಹೋಗುದು ಬೇಡ.
ನಂಗೆ ಅವಂಗ ಕೂಕೊಂಗು ಅವ ಹೋಗಂಗು ಇವು ಮಹಾವಿಯಾಗ ಗ್ಯಾಕಿಗೆ
ಹಾ, ಕೂಡಿಕೊಂಡು ಹಾ ವನವಿಹಾರ ಜಲಕ್ರೀಡೆಗೆ ಹೋಗ್ತಾನ.
ಗ್ಯಾಕಿಗೆ ಅಕ್ಕು ಹೋಗಿಗ್ಗಾಗಿ ಹೆಂಗಿಗೆ ಇಂಗು ಇಂಗೊಗೆಗ
ಹಿಂಗೋ
ಹಿಂಗ ಸಾರಿ ಹೋಗದ
ನಂಗಮಯ ಇಂಗು ಇಂಗೊಗೆಗ ನಂಗ ಮಗ ಕೀಂಗ
ಇಂದು ಇಂದು ಹೋಗ್ಯದ. ನಿನ್ನ ಮಗನು ಹೋದ್ನ?
ಹೋಗ ಹೋಗ ಅಪ್ಪಯ್ಯ ಮಯ
ಮಗ ಸತ್ತಾಗ ತಂದೆ ತಡ್ಕೊಳ್ಳಿಕ್ಕೆ ಆಗುದಿಲ್ವೋ? ಏನಾಗಿ ಸತ್ರ?
ಬಾಯ್
ನಿನ್ನಾಗೆ ಇದ್ದಾನ ಅನ್ನೋದು ಅವನು.
ಹೋಗ ಹೋಗು ಬಾ ಇಬ್ಬರು ಹೇ ಹುಕ್ಕಾಕ್ ಬಂದು ಮತ್ತೆ ಹೆಂಗ ಮುಂಗ್ ಮಗ ಒಬ್ಬ ಎಂಕ ಮಗಕ್ಕೆ ಮಯ ಒಂದು ಹಂಗಮಯ ಹಂಗ ಮಗ ಕೀಗ
ನರ್ಮದಾ ತೀರ.
ಇಬ್ಬ ಎಂಕಮಯ ಗೊಕ್ಕಮಯ ಹಂಗೆ ಹೋಗಿಗ್ಗಂಗೆ ಹೋಗಿಗ್ಗಾಗೆ ಹೋಗು ಹೋಗು ಹೋಗು.
ಅಲ್ಲಿ ಜಲಕ್ರೀಡೆಗ ಎಷ್ಟೊತ್ತಿ ಬರ್ತಾನೆ?
ಅವ ಹಪ್ಪಕ್ಕಂಗ ಬಕ್ಕ ಯಾಕೋ ಯಾಕೋ ಎಂಕ ಮಕ್ಕಕ್ಕೆ ಮಾಯ ಇವ ಎಂಕ ಮಕ್ಕಕ್ಕ ಮಾಯ
ಸೊಪ್ಪತ್ಕೊಂಡು ಬರ್ತಾನ. ನಿನ್ನೊಡೆಯ. ಮತ್ತೆ
ಮತ್ತೆ
ಕಾಕಿ ಬೀಕಾಕು ಹೊಪ್ಪಕ್ಕ ಮಕ್ಕ ಹೆಕ್ಕ ಮಾಯವ ಎಂಕ ನೀವು ಹಂಗೆ ಹೆಕ್ಕ ಮಗಯ ನನ್ನ ಹಾಗೆ ಕಾಕಿ ಪೀಕಾಕು ಹಂಗೆ ಹೆಂಗು ಹೊಪ್ಪಕ್ಕ ಬಕ್ಕು ಹಂಗೆ ಹೆಂಗು ಎಂಕ ಮಕ್ಕಕ್ಕ ಇವ ಎಂಕ ಮಕ್ಕಕ್ಕ ಕಾಕಿ ಪೀಕಾಕು ಹಂಗೆ ಹೆಂಗು
ಮತ್ತಿನ್ನೇನ?
ಹಾ
ಹೊಪ್ಪಕ್ಕ ಬಕ್ಕ ಇವ ಎಂಕ ಮಕ್ಕಕ್ಕ ಮಾಯ ನನ್ನ ಹಾಗೆ ಕಾಕಿ ಪೀಕಾಕು ಹಂಗೆ ಹೇಗು ಹಂಗೆ ಹೇಗು ಅವು ಹೊಪ್ಪಕ್ಕ ಬಕ್ಕ ಹಂಗೆ ಹೇಗು ಎಂಕ ಮಕ್ಕಕ್ಕ ನೀವು ಕಾಕಿ ಪೀಕಾಕು ಹಂಗೆ
karthaveerya ನನಗೆ. ಹಾ, ಮತ್ತೆ ಯಾರು ಇಲ್ಲ ಹೋದ್ರೆ ಮತ್ತೆ
ಹಾ.
ಅವು ಹೊಪ್ಪ ಎಂಕ ಮಕ್ಕಕ್ಕ ಮಾಯವ ಕಾಕಿ ಪೀಕಾಕು ಹಂಗೆ ಹೇಗು ಅವು ಹೊಪ್ಪಕ್ಕ ಬಕ್ಕ ಅಕ್ಕ ಮಾಯವ ಎಂಕ ಮಕ್ಕಕ್ಕ ಮಾಯಂಗು ಕಾಕಿ ಪೀಕಾಕು ಹಂಗೆ ಅವು ಹೊಪ್ಪ ಎಂಕ ಮಕ್ಕಕ್ಕ ಮಾಯವ ಕಾಕಿ ಪೀಕಾಕು ಹಂಗೆ ಹೇಗು ಹೇಗು ಅವು ಅವು ಹೊಪ್ಪಕ್ಕ ಬಕ್ಕ ಮಾಯವ
ಹಾ, ಅದು ಗೊತ್ತಾಯ್ತ ನಮಗೆ. ಹಾ, ಸ್ವಲ್ಪ ಅಲ್ಲ, ಅದು ಅದು ಗೊತ್ತಾಯ್ತು. karthaveerya karthaveerya ಮತ್ತಿನ್ನೇನ?
ಹೊಪ್ಪಕ್ಕ ಬಕ್ಕ ಬಕ್ಕ
ಸ್ವಲ್ಪ ಹೊತ್ತಿನ ನಂತರ ಬರ್ತಾನೆ.
ಭಯಂಕ ಮಾಗಿ ಮಾಯ ಗೊಕ್ಕ ಮಾಯ ಯಪ್ಪ ಗೇ ಗೇ ಪಮ್ಮ ಗೊಕ್ಕ ಹೋಗು ಮಾಯ ಬಕ್ಕ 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 ಅವು ಅವು ನಿಮಗವು ಬೇಕು ಹಂಗೆ ಹೋಗಿ ಅವನಿಗೆ ಅವು ಅವು.
ಹಾ ಹಾ ಹಾ, ಸ್ವಲ್ಪ ಬರ್ತಾನ, ಅದರ ಕಾಯ್ತಾ ಇರ್ಲಿಕ್ಕೆ ಆಗ್ತದ? ಹೌದಾ? ಹೋಗೋಣ.